Yes.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭ್ರಮರ ಅಂತ. ಮಹಾರಾಣೀಸ್ ಕಾಲೇಜಲ್ಲಿ ಫಸ್ಟ್ ಇಯರ್ ಇಂಗ್ಲಿಷ್ ಲಿಟ್ರೇಚರಲ್ಲಿ ಎಂ ಎ ಮಾಡ್ತಾ ಇದ್ದೀನಿ. ಇವತ್ತಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆನ ಆಚರಣೆ ಮಾಡಿ ಎರಡು ದಿವಸ ಆಯಿತು. ಅದಕ್ಕಾಗಿ ಸರು ಸ್ವತಂತ್ರ ಹೋರಾಟಗಾರರ ಕತೆ ಒಂದನ್ನ ಹೇಳಬೇಕು ಅಂತ ಹೇಳಿದ್ರು. ನಾನು ಅದಕ್ಕೆ ಆರಿಸ್ಕೊಂಡಿದ್ದು ಮದನ್ ಲಾಲ್ ಡಿಂಗ್ರಾ ಅವರ ಕತೆನ. ನಮ್ಮ ದೇಶಕ್ಕೆ ಆ, ಸ್ವತಂತ್ರ ಬರೋದಕ್ಕೆ ತುಂಬಾ ಜನ ಹೋರಾಟ ಮಾಡಿದ್ದಾರೆ. ಅವರೆಲ್ಲರೂ ಹೋರಾಟ ಮಾಡಿದಂತಹ ರೀತಿ ಮಾತ್ರ ಬೇರೆ ಬೇರೆ, ಆದ್ರೆ ಅವರ ಗುರಿ ಯಾವತ್ತೂ ಒಂದೇ ಆಗಿತ್ತು, ಅದು ಸ್ವಾತಂತ್ರ್ಯ. ಗಾಂಧೀಜಿಯವರು ಅಹಿಂಸೆ ಮೂಲಕ ಹೋರಾಟ ಮಾಡಿದ್ರು. ತಿಲಕ್ ಅವರು ಪೆನ್ ಹಿಡಿದು ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ಸ್ ಅನ್ನ ಬರೆದು ಹೋರಾಟ ಮಾಡಿದ್ರು. ಇನ್ನು ಗೋಪಾಲಕೃಷ್ಣ ಗೋಖಲೆ ಅವರು ಮನವಿಗಳನ್ನ ಸಲ್ಲಿಸಿ ಹೋರಾಟ ಮಾಡಿದ್ರು. ಅದೇ ತರ ಕ್ರಾಂತಿಕಾರಿಗಳಾದ ಭಗತ್ ಸಿಂಗ್, ಸಾವರ್ಕರ್, ಮದನ್ ಲಾಲ್ ಡಿಂಗ್ರಾ ಅವರು ತಮ್ಮ ಜೀವವನ್ನ ಬಲಿದಾನ ಮಾಡಿ ಹೋರಾಟ ಮಾಡಿದ್ರು. ಹೀಗಾಗಿ ಅವರು ಹೋರಾಟ ಮಾಡಿದಂತಹ ರೀತಿ ಬೇರೆ ಬೇರೆ ಆದ್ರೂ ನಾವು ಅವರೆಲ್ಲರಿಗೂ ಕೊಡುವಂತಹ ಗೌರವ ಒಂದೇ ಮಟ್ಟದ್ದು. ಇವತ್ ನಾನು ಆರಿಸ್ಕೊಂಡಿರೋ ಕತೆ ಮದನ್ ಲಾಲ್ ಡಿಂಗ್ರಾ ಅವರದ್ದು. ಈ ಕತೆ ಪ್ರಾರಂಭ ಆಗೋದು ಲಂಡನ್ ಅಲ್ಲಿ. ಲಂಡನ್ ಬಗ್ಗೆ ನೀವೆಲ್ಲ ಕೇಳಿರ್ತೀರಾ ಅಲ್ವಾ? ಲಂಡನ್ನು ಆ ಇಂಗ್ಲೆಂಡಿನ ರಾಜಧಾನಿ. ಅದು ಇಂಗ್ಲೆಂಡ್ ದೇಶದ ರಾಜಧಾನಿ. ಅಗಲವಾದ ರಸ್ತೆಗಳು, ಎತ್ತರ ಎತ್ತರವಾದ ಕಟ್ಟಡಗಳು, ರಾತ್ರಿಯೆಲ್ಲ ಕಣ್ಸೆಳೆಯುವ ದೀಪಮಾಲೆಗಳು, ಇವುಗಳಿಂದ ಮನಸ್ಸನ್ನು ಸೆಳೆಯುತ್ತದೆ. ಅಲ್ಲಿನ ಜನ ಸೂಟು ಬೂಟು ಹಾಕೊಂಡು, ಫ್ರಾಕ್ ಹಾಕೊಂಡು ರಾತ್ರಿಯೆಲ್ಲ ಓಡಾಡೋರು, ತಿನ್ನೋರು, ಕುಡಿಯೋರು, ಫುಲ್ಲು ಮಜಾ ಮಾಡೋರು. ಅಂತಹ ಅಂತಹ ಒಂದು ನಗರ ಲಂಡನ್ ಆಗಿತ್ತು. ಒಂದು ಕಾಲದಲ್ಲಿ ಸೂರ್ಯನೇ ಮುಳುಗದೇ ಇರುವಂತಹ ಸಾಮ್ರಾಜ್ಯ ಅಂತ ಹೆಸರಾಗಿತ್ತಲ್ಲ ಬ್ರಿಟನ್ನು, ಅಲ್ಲಿನ ರಾಜಧಾನಿ ಲಂಡನ್. ಅವಾಗ ಅಂದ್ರೆ ಇವಾಗ ಲಂಡನ್ ಅಂದ್ರೆ ಇಂಗ್ಲೆಂಡ್ ರಾಜಧಾನಿ ಅಷ್ಟೇ, ಅವಾಗ ದೊಡ್ಡ ಸಾಮ್ರಾಜ್ಯದ ರಾಜಧಾನಿ, ಅದಕ್ಕೆ ಇನ್ನೂ ಜಾಸ್ತಿ ಬೆಲೆ ಇತ್ತು ಅಂತ. ಅಂತಹ ಲಂಡನ್ ನಲ್ಲಿ ಒಂದು ರಸ್ತೆ, ಆ ರಸ್ತೆ ಹೆಸರು ಕ್ರಾಮ್ವೆಲ್ ರಸ್ತೆ ಅಂತ. ಆ ರಸ್ತೆಯಲ್ಲಿ ಪಕ್ಕದಲ್ಲಿ ಇರೋ ಒಂದು building the Indian House, Bharat Bhavan ಅಂತ. ಅಲ್ಲಿ ಈ ಕತೆ ಸ್ಟಾರ್ಟ್ ಆಗುತ್ತೆ, ಆಯ್ತಾ? ಇಂಡಿಯನ್ ಹೌಸ್ನ ಒಂದು ಕೋಣೆ ಅಂತೆ. ಆ ಕೋಣೆಯಲ್ಲಿ ಒಂದು ಚಿಕ್ಕ ಒಲೆ, ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದಾರೆ. ಪಾತ್ರೆ ಒಳಗಡೆ ರಾಸಾಯನಿಕಗಳು. ರಾಸಾಯನಿಕ ಅಂದ್ರೆ ಏನು? ಕೆಮಿಕಲ್ಸು, ಆಸಿಡ್ಡು, ಸ್ಕೂಲಲ್ಲೆಲ್ಲ ನೋಡಿರ್ತೀರಲ್ವಾ, ಅದನ್ನೆಲ್ಲ ಕುದಿಸ್ತಾ ಇದಾರಂತೆ. ಯಾರು ಕುದಿಸ್ತಿದ್ದಾರೆ?
ಇಬ್ರು ವ್ಯಕ್ತಿಗಳು ಆ ಒಲೆ ಪಕ್ಕ ನಿಂತ್ಕೊಂಡಿದ್ರಂತೆ. ಒಬ್ರು ಉದ್ದಕ್ಕಿದ್ರು, ಇನ್ನೊಬ್ರು ಚೂರ್ ಕುಳ್ಳಕ್ಕಿದ್ರು. ಸೊ ಇವರಿಬ್ರು ಒಲೆಲಿ ರಾಸಾಯನಿಕ ಕುದಿಯದ್ ಬಿಟ್ ಕುದಿಯಕ್ ಇಟ್ಬಿಟ್ಟು ಪಕ್ಕದಲ್ಲಿ ಮಾತಾಡ್ತಾ ನಿಂತಿದ್ರಂತೆ. ಏನೋ ಗಹನವಾದ ಚರ್ಚೆ, ಇವ್ರಿಗೆ ಈ ಕಡೆ ಕುರಿತಾ ಇರೋದ್ ನೆನ್ಪೇ ಇಲ್ಲ, ಮುಖ್ಯವಾದ ವಿಷಯ ಮಾತಾಡ್ತಾ ಇದ್ರಂತೆ. ಅವ್ರು ಮಾತಾಡ್ತಿದಾರೆ ಮಾತಾಡ್ತಿದಾರೆ, ಇಲ್ಲಿ ಕುದಿತಾ ಇದೆ ಕುದಿತಾ ಇದೆ, ಎಷ್ಟು ಕುದಿತಿದೆ ಅಂದ್ರೆ ಇನ್ನೇನ್ ಬ್ಲಾಸ್ಟ್ ಆಗ್ಬಿಡತ್ತೋ ಬಿಡತ್ತೇನೋ ಅನ್ನೋಷ್ಟು ಕುದಿತಾ ಇದೆ. ಕೊನೆ ಮೂಮೆಂಟ್ ಅಲ್ಲಿ ಉದ್ದಕ್ಕಿರೋ ವ್ಯಕ್ತಿ ತಿರುಗ್ಬಿಟ್ಟು ನೋಡಿದ್ರಂತೆ, ಅಯ್ಯಯ್ಯೋ ಇದು ಕುದಿತಾ ಇದೆಯಲ್ಲಪ್ಪ, ಏನ್ ಮಾಡೋದು, ಇಳಿಸ್ಬೇಕಲ್ಲ ಅಂತ ಪಕ್ಕದಲ್ಲಿರೋನ್ ಕೇಳಿದಾರೆ. ಎಲ್ಲೂ ಇಕ್ಳ ಸಿಗ್ತಾ ಇಲ್ಲ. ಇಕ್ಳ ಅಂದ್ರೆ ಏನ್ ಹೇಳಿ? ಪಾತ್ರೆ ಇಳ್ಸಕ್ ಯೂಸ್ ಮಾಡ್ತಾರಲ್ಲ, ಕೆಲವರು ಚಿಮ್ಟಿ ಅಂತಾರೆ, ಕೆಲವರು ಇಕ್ಕಳ ಅಂತಾರೆ, ಅದು ಸಿಗ್ತಾನೆ ಇಲ್ಲ. ಇಬ್ರು ಹುಡುಕ್ತಾ ಇದಾರೆ, ಎಲ್ಲಿದೆ ಇಕ್ಳ, ಎಲ್ಲಿದೆ, ಬ್ಲಾಸ್ಟ್ ಆಗ್ಬಿಡತ್ತೆ, ಇಂಡಿಯನ್ ಹೌಸ್ ಉರ್ದೋಗ್ಬಿಡತ್ತೆ, ಏನ್ ಮಾಡೋದು? ಆ ಟೈಮಲ್ಲಿ ಒಬ್ಬ ಹುಡುಗ ಬಂದಂತೆ. ಹುಡುಗ ಅಂದ್ರೆ ತುಂಬ ಚಿಕ್ಕ ತುಂಬಾ ಚಿಕ್ಕ ಹುಡುಗ ಅಲ್ಲ, ಕಾಲೇಜ್ಗೆ ಹೋಗೋ ಹುಡುಗ ಬಂದವನೇ ಆ ಪಾತ್ರೆನ ಹಂಗೆ ಕೈಯಲ್ಲಿ ಎತ್ತಿ ಕೆಳಗೆ ಇಳಿಸ್ಬಿಟ್ನಂತೆ. ಪಾತ್ರೆ ಸ್ವಲ್ಪ ಬಿಸಿ ಇತ್ತ, ಅದ್ರಲ್ಲಿ ಕೆಮಿಕಲ್ಸ್ ಬೇರೆ, ಕುದಿತಾ ಇದೆ ಕುದಿತಾ ಇದೆ, ಕೈಯಲ್ಲಿ ಎತ್ತಿ ಇಳಿಸ್ಬಿಟ್ಟಿದ್ದಾನೆ. ಎಲ್ಲಾ ಕಡೆ ಮಾಂಸ ಸುಟ್ಟೋಗಿರೋ ಸ್ಮೆಲ್ ಬಂತಂತೆ, ಕೈಯೆಲ್ಲ ಸುಟ್ಟೋಗ್ಬಿಟ್ಟಿದೆ, ನೋಡಿದ್ರೆ ಕೈಯೆಲ್ಲ ಬೊಬ್ಬೆ ಬಂದಿದೆ. ಇವ್ರಿಬ್ರಿಗೆ ಖುಷಿ ಆಗೋಯ್ತು. ಅವನ್ ಮಾಡಿದ ಒಂದ್ ಕೆಲಸದಿಂದ ಅವನ್ ಕೈ ಸುಟ್ಕೊಂಡ್ ಪಾಪ ಮಾಡದ್ನಲ್ಲ, ಇಡೀ ಇಂಡಿಯನ್ ಹೌಸ್ ಉಳಿತಲ್ಲ, ಎಷ್ಟ್ ಜನರ ಜೀವ ಉಳಿತು ಅಂತ ಖುಷಿಯಾಗಿ ಅದು ಉದ್ದಗಿರೋ ವ್ಯಕ್ತಿ ಬಂದು ಆ ಹುಡುಗ ಇದಾನಲ್ಲ, ಆ ಹುಡುಗನ ಹತ್ರ ಬಂದು ಹಿಂಗ್ ಬೆನ್ ತಟ್ಟಿ ಹೇಳದ್ರಂತೆ, ಶಾಬಾಷ್ ಮದನ್ ಲಾಲ್ ಡಿಂಗ್ರಾ, ಶಾಬಾಷ್ ಅಂತ. ಈ ಪಾತ್ರೆ ಎತ್ತಿ ಕೈಯಿಂದ ಇಳಿಸಿದ್ನಲ್ಲ ಆ ಹುಡುಗನೇ ಮದನ್ ಲಾಲ್ ಡಿಂಗ್ರಾ ಅಂತ. ಅವನು ಲಂಡನ್ ಅಲ್ಲಿ ಇದ್ದಾಗ ಮಾಡಿದ ಕೆಲ್ಸ. ಹಾಗಾದ್ರೆ ಅವ್ನು ಲಂಡನ್ ಅವನ? ಲಂಡನ್ ಅಲ್ಲ ಹುಟ್ಟಿದ್ದವನು ಅಲ್ಲ. ಅವನು ಎಲ್ಲಿ ಹುಟ್ಟಿದ ಗೊತ್ತಾ? ಇಲ್ಲಿದೆ ನೋಡಿ, ಪಂಜಾಬ್ ಅಂತ. ಪಂಜಾಬ್ ನಮ್ಮ ದೇಶದ ಒಂದು ಪ್ರಾಂತ. ಅಲ್ಲಿ ಐದು ಪವಿತ್ರ ನದಿಗಳು ಹರಿಯುವುದರಿಂದ ಅದಕ್ಕೆ ಆ ಹೆಸರು. ಪಾಂಚ್ ಆಬ್ ಅಂದ್ರೆ ಐದು ನದಿಗಳು ಎಂದರ್ಥ. ಈ ಪಂಜಾಬ್ನಲ್ಲಿ ಒಂದು ಊರಿದೆ, ಅದರ ಹೆಸರು ಅಮೃತ್ಸರ್ ಅಂತ. ಪಂಜಾಬಲ್ಲಿ ಯಾವ ಧರ್ಮದವ್ರು ಜಾಸ್ತಿ ಇರ್ತಾರೆ ಹೇಳಿ? ಸಿಖ್ರು ಜಾಸ್ತಿ ಇರ್ತಾರೆ. ಅಂತಹ ಸಿಖ್ರು ಅಮೃತ್ಸರದಲ್ಲಿ ನದಿ ಮಧ್ಯ ಒಂದ್ ದೇವಸ್ಥಾನ ಕಟ್ಟಿರ್ತಾರಂತೆ. ಗೊತ್ತಾ ನಿಮ್ಗೆ ಗೋಲ್ಡನ್ ಟೆಂಪಲ್ ಅಮೃತ್ಸರ್ದು? ಹಾ, ಅಂತ ಊರಲ್ಲಿ ಮದನ್ ಲಾಲ್ ಡಿಂಗ್ರಾ ಹುಟ್ಟಿದ್ದು. ಎಲ್ಲಿ? ಅಮೃತ್ಸರದಲ್ಲಿ ಹುಟ್ಟಿದ್ದು. ಅವನ್ ತಂದೆ ದೊಡ್ಡ ಡಾಕ್ಟರ್ ಅಂತೆ, ದೊಡ್ಡ ಡಾಕ್ಟರ್, ಸಿಕ್ಕಾಪಟ್ಟೆ ದುಡ್ಡು ಮಾಡೋನಂತೆ. ಅವ್ರಿಗೆ ಬ್ರಿಟಿಷರು ಅಂದ್ರೆ ಬಹಳ ಭಕ್ತಿ. ನಮಗ್ ರಾಜರು ಹೆಂಗ್ ಭಕ್ತಿನೋ ಅವ್ರಿಗೆ ಬ್ರಿಟಿಷರು ಅಂದ್ರೆ ಭಕ್ತಿ. ಯಾಕಂದ್ರೆ ಬ್ರಿಟಿಷರ ಹತ್ರ ಪವರ್ ಇತ್ತಲ್ವಾ, ಬ್ರಿಟಿಷರು ಅಂದ್ರೆ ಭಕ್ತಿ. ಅವರ ಅಣ್ಣ ಮದನ್ ಲಾಲ್ ಡಿಂಗ್ರಾ ಅವರ ಅಣ್ಣ ಡಾಕ್ಟರ್ ಓದ್ಲಿಕ್ಕೆ ಇಂಗ್ಲೆಂಡ್ಗೆ ಹೋದವರು, ಅಲ್ಲೇ ಸೆಟ್ಲ್ ಆಗಿದ್ರಂತೆ. ಅಲ್ಲೇ ಡಾಕ್ಟರ್ ಓದಿ ಅಲ್ಲೇ ಪ್ರಾಕ್ಟೀಸು ಶುರು ಮಾಡಿ ಅಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ರು. ಮದನ್ ಲಾಲ್ ಡಿಂಗ್ರಾ ಅವ್ರಿಗೆ ಏನ್ ಆಸೆ ಅಂದ್ರೆ ಚೆನ್ನಾಗಿ ಓದಿ ಇಂಜಿನಿಯರ್ ಆಗ್ಬೇಕು ನಾನು ಅಂತ.
ನಿಮ್ಗೂ ಆಸೆನ ಇಂಜಿನಿಯರ್ ಆಗ್ಬೇಕು ಅಂತ? ಮದನ್ ಲಾಲ್ ಡಿಂಗ್ರಾ ಇಂಜಿನಿಯರ್ ಆಗ್ಬೇಕು ಅಂತ ಇತ್ತಂತೆ. ಆದ್ರೆ ಅವಾಗಿನ ಕಾಲದಲ್ಲಿ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಕಾಲೇಜ್ಗಳೆಲ್ಲ ಇರ್ಲಿಲ್ವಲ್ಲ, ಫಾರಿನ್ಗೆ ಹೋಗಿ ಓದ್ಬೇಕಿತ್ತಲ್ವಾ, ಅದಕ್ ಸಿಕ್ಕಾಪಟ್ಟೆ ಖರ್ಚಾಗೋದು, ಹಡಗಲೆಲ್ಲ ಹೋಗ್ಬೇಕಿತ್ತಲ್ಲ. ಆದ್ರೆ ಅವ್ರ ಅಪ್ಪನ ಹತ್ರ ದುಡ್ಡು ಕೇಳೋದಕ್ಕೆ ಅವ್ರಿಗೆ ಮನ್ಸಿರ್ಲಿಲ್ಲ, ಅಪ್ಪನ ಹತ್ರ ಏನ್ ಕೇಳೋದು ಅಂತ. ಮತ್ತೆ ಅವಾಗಿನ ಕಾಲದಲ್ಲಿ ಬಾಲ್ಯ ವಿವಾಹ ಮಾಡೋರು, ಚಿಕ್ಕ ಚಿಕ್ಕ ಮಕ್ಳಿಗೆ ಮದ್ವೆ ಮಾಡ್ಬಿಡೋರು. ಚಿಕ್ಕ ಮಕ್ಳು ಅಂದ್ರೆ ನಿಮ್ಮ ಚಿಕ್ಕ ಚಿಕ್ಕ ಮಕ್ಳಲ್ಲ, ಸ್ವಲ್ಪ ದೊಡ್ಡವರು, ಅವ್ರಿಗೆ ಹನ್ನೆರಡು ಹದ್ಮೂರು ವರ್ಷ ಇರ್ಬೇಕಾದ್ರೆ ಮದ್ವೆ ಆಗ್ತಿತ್ತು. ಹೀಗೆ ಡಿಂಗ್ರಾ ಅವ್ರಿಗೂ ಮದ್ವೆ ಆಗಿತ್ತು, ಒಂದ್ ಮಗು ಕೂಡ ಇತ್ತಂತೆ, ಒಂದು ಗಂಡು ಮಗು ಕೂಡ ಇತ್ತಂತೆ. ಸೊ ಅಂತ ಟೈಮಲ್ಲಿ ಅವ್ರು ಏನ್ ಮಾಡಿದ್ರು, ಪ್ರಾಥಮಿಕ ಶಿಕ್ಷಣ ಮುಗ್ಸಿದ್ರು, ಮೆಟ್ರಿಕ್ ಪಾಸ್ ಮಾಡ್ಕೊಂಡ್ರು, ಕಾಶ್ಮೀರದಲ್ಲಿ ಒಂದು ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲಿ ಕೆಲಸ ಮಾಡಿ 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 ದುಡ್ಡು ಕೂಡಿಟ್ಟು ಇಂಜಿನಿಯರಿಂಗ್ ಮಾಡುವಷ್ಟು ದುಡ್ಡು ಕೂಡಿಟ್ಟ ಮೇಲೆ ವಾಪಸ್ ಬಂದ್ರಂತೆ. ಅವ್ರ ಅಪ್ಪನಿಗೆ ಅವ್ರು ಹೋಗಕ್ ಇಷ್ಟಾನೇ ಇರ್ಲಿಲ್ಲ. ದೊಡ್ಡ ಮಗ ಹೋಗಲ್ಲೇ ಸೆಟ್ಲ್ ಆಗ್ಬಿಟ್ಟ, ಚಿಕ್ಕ ಮಗನು ಹೋಗಲ್ ಸೆಟ್ಲ್ ಆಗ್ಬಿಟ್ರೆ ಮನೇಲಿ ಯಾರು ನೋಡ್ಕೋತಾರೆ ಅಂತ ಅವ್ರಿಗೆ. ಇವ್ರಿಗೆ ಇವ್ರಿಗೆ ಹೋಗ್ಬೇಕು, ತಾನು ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ ಆಸೆ. ಕೊನೆಗೆ ಅಪ್ಪನ್ ವಿರೋಧ ಕಟ್ಕೊಂಡು ಹಡಗ್ ಹತ್ತಿ ಹೊರಟೇ ಬಿಟ್ರು ಇಂಗ್ಲೆಂಡ್ಗೆ. ಇಂಗ್ಲೆಂಡಿಗೆ ಹೋಗಿ ಇಳ್ದಿದ್ದೆ ಏನ್ ಖುಷಿ ಅವ್ರಿಗೆ. ಪಂಜರದಲ್ಲಿ ಒಂದ್ ಹಕ್ಕಿನ ಕೂಡಿಟ್ಬಿಟ್ಟು ಸ್ವಲ್ಪ ದಿನ ಆದ್ಮೇಲೆ ಅದನ್ನ ಬಿಟ್ರೆ ಹೆಂಗ್ ಖುಷಿಯಿಂದ ಹಕ್ಕಿ ಹಾರತ್ತಲ್ವಾ, ಅದೇ ತರ ಡಿಂಗ್ರ ಅವರು ಆಗಿದ್ರಂತೆ. ಫುಲ್ ಖುಷಿ ಅವ್ರಿಗೆ. ಯಾಕಂದ್ರೆ ಅಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಅಪ್ಪ ಅದ್ ಮಾಡ್ಬೇಡ ಇದ್ ಮಾಡ್ಬೇಡ ಅನ್ನಲ್ಲ. ಬ್ರಿಟನ್ ಅಲ್ಲಿ ಏನು ದೀಪಗಳೇನು, ರಾತ್ರಿ ಇಡೀ ಲೈಟ್ ಉರಿಯೋದೇನು, ಹುಡುಗ ಹುಡುಗಿ ಕೈ ಕೈ ಹಿಡ್ಕೊಂಡು ಓಡಾಡೋದೇನು, ಕುಡಿಯೋದೇನು, ತಿನ್ನೋದೇನು. ಇವರು ಸ್ವಲ್ಪ ಬ್ರಿಟಿಷರ ತರನೇ ಆಡಕ್ ಶುರು ಮಾಡಿದ್ರಂತೆ. ಅವಾಗ ಸೂಟು ಬೂಟು ಎಲ್ಲ ಹಾಕೊಳಕ್ ಶುರು ಮಾಡಿದ್ರಂತೆ. ಆಮೇಲೆ ಫ್ರೆಂಡ್ಸ್ ಜೊತೆ ಓಡಾಡಕ್ ಶುರು ಮಾಡಿದ್ರಂತೆ, ಹೊರಗಡೆ ತಿಂಡಿ ಎಲ್ಲ ತಿನ್ನಕ್ ಶುರು ಮಾಡಿದ್ರಂತೆ. ಹಿಂಗೆ ಇರ್ತಿದ್ರಂತೆ. ಹಿಂಗಿರೋ ವ್ಯಕ್ತಿ ಸ್ವತಂತ್ರ ಹೋರಾಟಗಾರ ಆಗಕ್ ಸಾಧ್ಯ ಅನ್ಸುತ್ತಾ ನಿಮ್ಗೆ? ಇಲ್ಲ ಅಲ್ವಾ? ಮಜಾ ಮಾಡ್ಕೊಂಡಿದ್ದಾರೆ, ಇವ್ರು ಹೆಂಗ್ ಆಗಕ್ ಸಾಧ್ಯ, ಇವ್ರಿಗೇನ್ ಗೊತ್ತಿರಕ್ ಸಾಧ್ಯ ಕಷ್ಟದ ಬಗ್ಗೆ ಅಂತ ಅನ್ಸುತ್ತೆ. ಅದಕ್ಕೆ ಒಂದು ಘಟನೆ ಇದೆ. ಆ ಘಟನೆ ಅಂದ್ರೆ ಅವರಿಗೆ ಇಂಡಿಯನ್ ಹೌಸ್ನ ಪರಿಚಯ ಆಗತ್ತೆ. ಒಂದಿನ ಅವ್ರು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದ್ ಕಡೆ ಜನ ಸೇರಿದ್ ಕಾಣಿಸುತ್ತಂತೆ. ಎಲ್ಲಿ ಅಂದ್ರೆ ಇಂಡಿಯನ್ ಹೌಸ್ ಅಲ್ಲಿ. ಅಲ್ಲಿ ಸಾವರ್ಕರ್ ಅವರು ಭಾಷಣ ಮಾಡ್ತಾ ಇರ್ತಾರಂತೆ. ಅಲ್ಲಿ ಹೋಗಿ ಅವತ್ತವ್ರು ಸೇರ್ಕೋತಾರೆ. ಹಾಗಾದ್ರೆ ಇಂಡಿಯನ್ ಹೌಸ್ ಅಂದ್ರೆ ಏನು? ಇಂಡಿಯನ್ ಹೌಸ್ ಅಂದ್ರೆ ಅದು ಒಂದು ಸಂಸ್ಥೆ ಇದ್ದಾಗೆ, ಅದು ಹೆಸರಿಗೆ ಮಾತ್ರ ಒಂದ್ ಮನೆ ಆಗಿತ್ತು. ಭಾರತದಿಂದ ಇಂಗ್ಲೆಂಡಿಗೆ ಓದಕ್ ಹೋಗ್ತಿದ್ರಲ್ಲ ಹುಡುಗರು, ಕಾಲೇಜ್ ಹುಡುಗರು, ಅವ್ರಿಗೆಲ್ಲ ಊಟ ಕೊಟ್ಟು ಧನ ಸಹಾಯ ಮಾಡಿ ಅವ್ರಿಗೆ ನಮ್ಮ ದೇಶದ ಪರಿಸ್ಥಿತಿ ಹೇಗಿತ್ತು ಅಂತ ಸಮಯದಲ್ಲಿ ಅಂತ ತಿಳಿಸಿ ಹೇಳ್ತಿದ್ರಂತೆ ಇಂಡಿಯನ್ ಹೌಸ್ ಅಲ್ಲಿ. ಸೊ ಅಂತ ಇಂಡಿಯನ್ ಹೌಸ್ಗೆ ಮದನ್ ಲಾಲ್ ಡಿಂಗ್ರಾ ಹೋಗಿ ಸೇರ್ಕೊಂಡ್ರು.
ಹೀಗೆ ಸೇರ್ಕೊಂಡ ತಕ್ಷಣ ಸ್ವಾತಂತ್ರ್ಯ ಹೋರಾಟಗಾರ ಆಗ್ಬಿಟ್ರೆ ಅವ್ರಿಗೆ ಕಷ್ಟ ಗೊತ್ತಾಗ್ಬೇಕಲ್ವಾ? ಹಾ, ಸಾವರ್ಕರ್ ಅವರ ಭಾಷಣ ಕೇಳಿ ಅವ್ರು ಎಷ್ಟು ಪ್ರಭಾವಿತರಾದ್ರು ಅಂದ್ರೆ ಅವತ್ ಡಿಸೈಡ್ ಮಾಡ್ಕೊಂಡ್ರಂತೆ, ಆ ತಾನು ಆ, ದೇಶಕ್ಕಾಗಿ ಹೋರಾಡೇ ಹೋರಾಡ್ತೇನೆ, ಮನೇಲಿ ಹೆಂಡತಿ ಇದ್ರು ಮಕ್ಕಳಿದ್ರು ಅವ್ರಿಗಿನ್ ಜಾಸ್ತಿ ನನಗ್ ದೇಶಾನೇ ಇಂಪಾರ್ಟೆಂಟು ಅಂತ. ಅದೇ ಸಮಯದಲ್ಲಿ ಇಂಡಿಯನ್ ಹೌಸ್ ಅಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಯಾವ ಕಾರ್ಯಕ್ರಮ ಅಂದ್ರೆ ಆ ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಹಾ first war of Indian independence ನಡೀತಲ್ಲ ನಮ್ ದೇಶದಲ್ಲಿ, ಸಿಪಾಯಿ ದಂಗೆ ಅಂತ ಕರೀತಾರಲ್ಲ, ಅದರ ಸುವರ್ಣ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ರಂತೆ. ಅದರ ನೆನಪಿಗಾಗಿ ಎಲ್ಲಾ ಸ್ಟೂಡೆಂಟ್ಸ್ಗೂ ಒಂದೊಂದು ಬ್ಯಾಡ್ಜ್ ಕೊಟ್ಟಿದ್ರಂತೆ. ಆ ಬ್ಯಾಡ್ಜ್ ಹಾಕೊಂಡು ನೀವೆಲ್ಲ ಕಾಲೇಜ್ಗೆ ಹೋಗಿ ಅಂತ. ಅದನ್ನ ಹಾಕೊಂಡು ಡಿಂಗ್ರಾ ಅವ್ರ ಕಾಲೇಜ್ಗೆ ಹೋದಾಗ ಒಬ್ಬ ಆಂಗ್ಲ ವಿದ್ಯಾರ್ಥಿ, ಒಬ್ಬ ಇಂಗ್ಲಿಷ್ ಸ್ಟೂಡೆಂಟು ಅವ್ರ ಮೇಲೆ ರೇಗ್ಸಕ್ ಶುರು ಮಾಡದ್ನಂತೆ. ಏ ನೀವೇನು ಕಪ್ ಕಪ್ಗಿದ್ದೀರಾ, ನಿಮ್ಗೇನು ಬ್ಯಾಡ್ಜಾ ಅದ ಇದ ಅಂತ ಬ್ಯಾಡ್ಜ್ ಕೀಳೋದಕ್ ಟ್ರೈ ಮಾಡದ್ನಂತೆ. ಆವಾಗ ಫಸ್ಟ್ ಟೈಮು ಮದನ್ ಲಾಲ್ ಡಿಂಗ್ರಾ ಅವರು ಆತನನ್ನ ತಳ್ಳಿ ಹೇಳ್ತಾರಂತೆ, ನನ್ನ ದೇಶದ ಗೌರವದ ಮೇಲೆ ಕೈ ಮಾಡ್ಲಿಕ್ಕೆ ಹೊರಟ್ರೆ ನಾನ್ ಸುಮ್ನಿರೋದಿಲ್ಲ ಅಂತ. ಮೊಟ್ಟ ಮೊದಲನೇ ಬಾರಿಗೆ ಅವರು ಒಬ್ಬ ಇಂಗ್ಲಿಷ್ ಮೆನ್ ಮೇಲೆ ಕೈ ಮಾಡಿದ್ರಂತೆ. ಹಾಗಂತ ಇನ್ನೊಬ್ರ ಮೇಲೆ ಕೈ ಮಾಡ್ಬೇಕಂತ ಹೇಳ್ತಿರೋದಲ್ಲ, ಹಾ ಮತ್ತೆ ನಾಳೆ ಹೋಗಿ ಫ್ರೆಂಡ್ಸಿಗೆ ಹೊಡಿಬೇಡಿ. ಅವರು ಆಗಿನ ಕಾಲದಲ್ಲಿ ಅವ್ರ ಮೇಲೆ ಆಗ್ತಿರೋ ದೌರ್ಜನ್ಯ ಎಂತದ್ದು ಅಂತ ಹೇಳ್ತಿರೋದು ಹೇಳಿದ್ರಂತೆ. ಸರಿ, ಇಷ್ಟ ಆಯ್ತಾ? ಹಾ, ಈಗ ಇನ್ನೊಂದ್ ದಿನ ಇಂಡಿಯನ್ ಹೌಸಲ್ಲಿ ಎಲ್ಲ ಕುತ್ಕೊಂಡಿದ್ರು. ಕುತ್ಕೊಂಡಿರ್ಬೇಕಾದ್ರೆ ಎಲ್ಲ ಮಾತಾಡ್ತಿದ್ರಂತೆ, ಜಪಾನ್ ಅವರು ಕಷ್ಟ ಸಹಿಷ್ಣುತೆಯಲ್ಲಿ ಬಹಳ ದೊಡ್ಡ ಜನರಪ್ಪ, ಜಪಾನ್ ಅವರು ಸಹಿಸ್ಕೊಂಡಷ್ಟು ಕಷ್ಟ ಯಾರಿಗೂ ಸಹಿಸ್ಕೊಳಕ್ ಆಗದೇ ಇಲ್ಲ ಅಂತ ಎಲ್ಲ ಮಾತಂತೆ. ಅವಾಗ ಇವ್ರು ಕೇಳಿದ್ರಂತೆ, ನೀವೇನ್ ಬರೀ ಜಪಾನ್ ಅವ್ರ ಬಗ್ಗೆ ಮಾತಾಡೋದು, ನಾವೇನ್ ಇಂಡಿಯಾದವ್ರ ಕಷ್ಟ ಸಹಿಸ್ಕೊಳಲ್ವಾ ಅಂತ ಕೇಳಿದ್ರಂತೆ. ಅವಾಗ ಉಳ್ದವ್ರೆಲ್ಲ ನಕ್ರಂತೆ, ಉತ್ತರದ ಪೌರುಷ ಒಲೆ ಮುಂದೆ ಅಂತ ನಮಗ್ ಗೊತ್ತಿಲ್ವಾ, ನೀನ್ ಸುಮ್ನೆ ಮಾತಾಡ್ತೀಯ ಅಷ್ಟೇ, ಬೇರೆ ಏನು ಪ್ರಯೋಜನ ಇಲ್ಲ, ನಿನ್ ಕೈಲಿ ಸಹಿಸ್ಕೊಳಕ್ಕಾಗತ್ತಾ, ಲಾಠಿ ಏಟ್ ಸಹಿಸ್ಕೊಳಕ್ಕಾಗತ್ತಾ ನಿನ್ ಕೈಲಿ ಅಂತ ಕ್ವಶನ್ ಮಾಡಿದ್ರಂತೆ. ಅವಾಗ ಇವ್ರು ಆಗುತ್ತೆ ಅಂದ್ರಂತೆ. ಸರಿ ನೋಡೋಣ ಅಂದ್ಬಿಟ್ಟು ಒಬ್ಬ ಸ್ಟೂಡೆಂಟು ಅಲ್ಲಿದ್ದವನು ಅವ್ರ ಫ್ರೆಂಡೇನೆ ಒಂದ್ ಸೂಜಿ ತಗೊಂಡು ಅವ್ರ ಕೈಗೆ ಚುಚ್ಬಿಟ್ನಂತೆ. ಇವ್ರ ನೋವಾಗತ್ತಲ್ವಾ, ಆದ್ರೆ ಇವ್ರು ಅಳ್ಳೇ ಇಲ್ವಂತೆ, ಸುಮ್ನೆ ಸೈಲೆಂಟ್ ಆಗಿ ಕುತ್ಕೊಂಡ್ಬಿಟ್ರಂತೆ. ಇನ್ನೂ ಚುಚ್ಚಿದ್ರಂತೆ, ಇನ್ನೂ ಸೈಲೆಂಟ್ ಆಗಿ ಕುತ್ಕೊಂಡ್ಬಿಟ್ರಂತೆ. ಚುಚ್ಚಿ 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 ಅದು ಕೈ ದಾಟಿ ಆ ಮೇಜಿನ ಹತ್ರಕ್ ಹೋಯ್ತಂತೆ. ಆದ್ರೆ ಇವ್ರ ಕಣ್ಣಲ್ಲಿ ನೀರು ಸುರಿತಾ ಇದ್ರು ಅಲ್ಲಾಡ್ಲಿಲ್ವಂತೆ. ಆಮೇಲೆ ಕೇಳ್ದಾಗ ಹೇಳದ್ರಂತೆ, ನಾನ್ ನಾಳೆ ಜೈಲ್ಗೆ ಹೋದ್ರೆ ಪೊಲೀಸರು ಲಾಠಿ ಏಟನ್ನ ಸಹಿಸ್ಕೊಳ್ಳೋದಕ್ ನಂಗೆ ಶಕ್ತಿ ಬೇಕಲ್ವಾ, ನೀನ್ ಸೂಜಿಗೆ ಹೆದರ್ಕೊಂಡ್ರೆ ಸ್ವಾತಂತ್ರ್ಯ ಹೋರಾಟಗಾರ ನಾನು ಹೇಗಾಗಕ್ ಸಾಧ್ಯ ಅಂತ ಮದನ್ ಲಾಲ್ ಡಿಂಗ್ರಾ ಅವ್ರು ಹೇಳಿದ್ರಂತೆ. ಹೀಗೆ ಇನ್ನೊಂದಿನ ಇಂಡಿಯನ್ ಹೌಸ್ ಅಲ್ಲಿ ಒಂದು ಸಭೆ ನಡೀತಾ ಇತ್ತು, ದೊಡ್ಡ ಸಭೆ ಅಂತೆ. ಸಾವರ್ಕರ್ ಅವ್ರು ಭಾಷಣ ಮಾಡ್ತಿದ್ರಂತೆ, ಬೇರೆ ಇನ್ನು ದೊಡ್ಡ ದೊಡ್ಡವರೆಲ್ಲ ಭಾಷಣ ಮಾಡ್ತಾ ಇದ್ರು. ಆ ಅಂತ ಟೈಮಲ್ಲಿ ಇವ್ರು ಬಂದ್ರು. ಇವ್ರು ಬಂದ್ರೆ ಇವ್ರು ಇನ್ನು ಹುಡುಗ ಅಲ್ವಾ, ಏನ್ ಸಭೆಗ್ ಹೋಗೋದು, ಅಯ್ಯೋ ಕುಯ್ತಾ ಇರ್ತಾರಪ್ಪ. ಈಗ ನಾವೆಲ್ಲ ಸಭೆಲಿ ಕೂತ್ಕೊಂಡ್ರೆ ಭಾಷಣ ಕೇಳ್ತೀವಾ, ಭಾಷಣ ಇಷ್ಟನಾ ನಮ್ಗೆ, ಅಯ್ಯೋ ಕುಯ್ತಾರಪ್ಪ, ಹೇಳಿದ್ದನ್ನೇ ಹೇಳ್ತಾರೆ ಎಲ್ರು ಅನ್ಬಿಟ್ಟು ಇವ್ರು ಅನ್ಕೊಂಡ್ರಂತೆ. ಇವ್ರೇನ್ ಮಾಡಿದ್ರು, ಕಿಟಕಿ ಹತ್ರಕ್ ಹೋದ್ರು, ಒಂದ್ ಗ್ರಾಮ ಫೋನ್ ತಗೊಂಬಂದ್ರಂತೆ. ಅವಾಗೆಲ್ಲ ಟೇಪ್ ರೆಕಾರ್ಡ್ರು ಮೊಬೈಲ್ ಎಲ್ಲ ಇರ್ಲಿಲ್ವಲ್ಲ, ಗ್ರಾಮ ಫೋನ್ ಇತ್ತಲ್ವಾ, ಅದನ್ನ ತಗೊಂಡೋದ್ರಂತೆ. ತಗೊಂಡೋಗಿ ಕಿಟಕಿ ಹತ್ರ ಇಟ್ಟು ಆನ್ ಮಾಡಿದ್ರಂತೆ. ಹಾಡ್ ಬರಕ್ ಶುರುವಾಯ್ತು. ಇವ್ರು ನಿಧಾನಕ್ ಡಾನ್ಸ್ ಮಾಡಕ್ ಶುರು ಮಾಡಿದ್ರು. ಇವ್ರು ಡಾನ್ಸ್ ಮಾಡೋದ್ ನೋಡಿ ಅಕ್ಕಪಕ್ಕ ಇರೋ ಹುಡ್ಗ ಹುಡ್ಗಿರೆಲ್ಲ ಬಂದ್ ಸೇರ್ಕೊಂಡ್ರಂತೆ. ಇಲ್ಲಿ ಸಭೆ ನಡೀತಾ ಇದ್ರೆ ಪಕ್ಕದಲ್ಲಿ ಇವ್ರು ಡಾನ್ಸು, ಫುಲ್ ಡಾನ್ಸ್ ಆಡ್ತಿದ್ದಾರೆ. ಅವಾಗ ಒಳಗಡೆ ಇರೋರ್ಗೆಲ್ಲ ಫುಲ್ ಕೋಪ ಬಂದ್ಬಿಡ್ತು. ಇದೇನಿದು, ಇಷ್ಟು ದೊಡ್ಡ ಸಭೆ ನಡೀತಾ ಇದೆ, ಇಷ್ಟು ಸೀರಿಯಸ್ ವಿಚಾರ, ಇವ್ನ್ ಡಾನ್ಸ್ ಮಾಡ್ತಾ ಕುತ್ಕೊಂಡಿದ್ದಾನಲ್ಲ. ಎಲ್ಲ ಬಂದು ಕೋಪದಿಂದ, ಧಿಂಗ್ರಾ ನೀನ್ ಮಾಡ್ತಿರೋದ್ ಸರಿ ಇಲ್ಲ ಕಣಪ್ಪ, ಏನಿದು, ಏನು ಬುದ್ಧಿ ಇಲ್ವಾ ನಿನ್ಗೆ ಅಂತೆಲ್ಲ ಬೈಯಕ್ ಶುರು ಮಾಡಿದ್ರಂತೆ. ಅವಾಗ ಇವ್ರಿಗೆ ತುಂಬಾ ಬೇಜಾರಾಗೋಯ್ತಂತೆ ಮದನ್ ಲಾಲ್ ಡಿಂಗ್ರಾ ಅವ್ರಿಗೆ. ಬೇಜಾರ್ ಮಾಡ್ಕೊಂಡು ಒಂದ್ ಎರಡ್ ದಿನ ಬರ್ಲೇ ಇಲ್ವಂತೆ ಇಂಡಿಯನ್ ಹೌಸ್ ಹತ್ರ, ಬರ್ಲೇ ಇಲ್ಲ. ಎಲ್ರು ಹುಡುಕಿದ್ರು, ಯಾಕೆ ಇವ್ರು ಬರ್ಲಿಲ್ಲ, ಬೇಜಾರಾಯ್ತಾ, ಸರಿ ಬಿಡು ಸರಿ ಹೋಗ್ತಾನೆ ಇನ್ನೇನು ಅನ್ಕೊಂಡ್ ಸುಮ್ನೆ ಇದ್ರಂತೆ. ಎರಡ್ ದಿನ ಆದ್ಮೇಲೆ ಇವ್ರು ಬಂದವರು ಎಲ್ಲರನ್ನು ಸೇರ್ಸಿ ಕೇಳಿದ್ರಂತೆ, ನಾನು ಬಲಿದಾನ ಮಾಡೋದಕ್ಕೆ ಅವಕಾಶ ಇದೆಯಾ ಅಂತ. ಎಲ್ರಿಗೂ ಆಶ್ಚರ್ಯ, ಇವನೇನ್ ಕೇಳ್ತಿದ್ದಾನೆ, ಇಲ್ಲ ನಾನು ಬಲಿದಾನ ಮಾಡೋದಕ್ಕೆ ಅವಕಾಶ ಇದೆಯಾ ಅಂತ ಇವ್ರು ಕೇಳ್ತಾರಂತೆ. ಅವಾಗ ಇಂಡಿಯನ್ ಹೌಸ್ನ ಕೆಲವೊಂದು ಮುಖಂಡರು ಅವ್ರನ್ನ ಒಳಗ್ ಕರ್ಕೊಂಡೋಗಿ ಮಾತಾಡದ್ರಂತೆ. ಹಿಂಗಿಗೊಂದ್ ಪ್ಲಾನ್ ಮಾಡಿದ್ರು. ಅದೇ ಇಂಪಾರ್ಟೆಂಟ್ ಪ್ಲಾನ್ ಅವರ ಬಲಿದಾನದ್ದು. ಹೇಗೆ ಅಂತಂದ್ರೆ, ಇನ್ನೊಂದು ಸಂಸ್ಥೆ ಇತ್ತು ಇಂಗ್ಲೆಂಡ್ ಅಲ್ಲಿ, ಇಂಡಿಯನ್ ಹೌಸ್ ತರಾನೇ. ಅದು ಯಾವ ಸಂಸ್ಥೆ ಅಂದ್ರೆ, ಒಂದ್ ನಿಮಿಷ, ನ್ಯಾಷನಲ್ ಇಂಡಿಯನ್ ಅಸೋಸಿಯೇಷನ್ ಅಂತ. ಈ ಸಂಸ್ಥೆಯ ಮುಖಂಡನ ಹೆಸರು ಕರ್ಜನ್ ಅಂತ. ಈ ಸಂಸ್ಥೆ ಮಾಡೋ ಕೆಲಸ ಏನು ಅಂದ್ರೆ, ಇಂಗ್ಲೆಂಡಿಗೆ ಓದೋಕ್ ಬರೋ ಹುಡುಗರನ್ನ ಕರ್ಕೊಂಡು ಅವರಿಗೆ ತಲೆಗ್ ತುಂಬೋದು, ನಾವು ಬ್ರಿಟಿಷರು ಬಂದಿದ್ರಿಂದನೇ ನೀವು ಉದ್ಧಾರ ಆಗ್ತಿರೋದು, ಇಲ್ಲದ್ರೆ ನೀವೆಲ್ಲ ಏನೂ ಇಲ್ಲ ಅಂತ ಹೇಳೋ ತರ ಸಂಸ್ಥೆ ಅಂತೆ. ಆ ಸಂಸ್ಥೆಯ ಮುಖಂಡ ಕರ್ಜನ್ ಆಗಿದ್ದ, ಲಾರ್ಡ್ ಕರ್ಜನ್ ಆಗಿದ್ದ. ಡಿಂಗ್ರಾ ಏನ್ ಮಾಡಿದ್ರು, ಆ ಸಂಸ್ಥೆಯಲ್ಲಿ ಒಬ್ರು ರಿಸೆಪ್ಷನಿಸ್ಟ್ ಇದ್ಲಂತೆ, ಬೆಕ್ ಅಂತ. ಅವಳ ಹತ್ರ ಹೋಗ್ಬಿಟ್ಟು ಫ್ರೆಂಡ್ಶಿಪ್ ಮಾಡಿದ್ರಂತೆ. ಫ್ರೆಂಡ್ಶಿಪ್ ಮಾಡಿ ಆ ಸಂಸ್ಥೆ ಒಳಗಡೆ ಎಂಟ್ರಿ ಆದ್ರಂತೆ. ಇದ್ರ ಜೊತೆಗೆ ಮದನ್ ಲಾಲ್ ಡಿಂಗ್ರಾ ಅವರ ತಂದೆ ಕರ್ಜನ್ಗೆ ಒಳ್ಳೆ ಫ್ರೆಂಡ್ ಆಗಿದ್ರಂತೆ. ಅವ್ರು ಹೇಳಿದ್ರು, ನನ್ ಮಗ ಇಂಗ್ಲೆಂಡ್ ಅಲ್ಲಿ ಇದ್ದಾನೆ, ಅವನ್ನ ನೀ ಚೆನ್ನಾಗ್ ನೋಡ್ಕೋ ಅಂತ. ಕರ್ಜನ್ ಏನ್ ಮಾಡ್ತಾ ಇದ್ರು, ಇಂಡಿಯನ್ ಹೌಸ್ ಅಲ್ಲಿ ಇವ್ನು ಆಲ್ರೆಡಿ ಇದ್ರಲ್ವಾ ಡಿಂಗ್ರಾ ಅವರು, ಹೇಗಾದ್ರೂ ಮಾಡಿ ಇವ್ರ ಹತ್ರ ಆ ಇಂಡಿಯನ್ ಹೌಸ್ ಅಲ್ಲಿ ಏನ್ ನಡೆಯುತ್ತೆ ಅಂತ ಇನ್ಫಾರ್ಮೇಶನ್ ರಿಸೀವ್ ಮಾಡ್ಕೋಬೇಕು ಅಂತ ಟ್ರೈ ಮಾಡ್ತಿದ್ರಂತೆ. ಇಂಥ ಸಮಯದಲ್ಲಿ ಮದನ್ ಲಾಲ್ ಡಿಂಗ್ರಾ ಎಲ್ಲಿ ಸೇರ್ಕೋತಾರೆ? ನ್ಯಾಷನಲ್ ಇಂಡಿಯನ್ ಅಸೋಸಿಯೇಷನ್ ಅನ್ನೋ ಸಂಸ್ಥೆನ ಒಳಗ್ ಹೋಗಿ ಸೇರ್ಕೋತಾರೆ. ಅಲ್ಲಿ ಸೇರ್ಕೊಂಡು ಅಲ್ಲೂ ಕೆಲಸ ಮಾಡ್ತಿದ್ರು, ಇಲ್ಲೂ ಕೆಲಸ ಮಾಡ್ತಿದ್ರು, ಎರಡೂ ಕಡೆ ಕೆಲಸ ಮಾಡ್ತಿದ್ರು. ಆದ್ರೆ ಭಾರತದ ಪರವಾಗಿ ಕೆಲಸ ಮಾಡ್ತಿದ್ರು. ಇದೇ ಸಮಯದಲ್ಲಿ ಸಾವರ್ಕರ್ ಅವರ ಅಣ್ಣ ಆ ಗಣೇಶ್ ದಾಮೋದರ್ ಸಾವ ಸಾವರ್ಕರ್ ಅಂತ, ಅವ್ರಿಗೆ ಕರಿನೀರಿನ ಶಿಕ್ಷೆ ಆಗುತ್ತೆ. ಕರಿನೀರಿನ ಶಿಕ್ಷೆ ಅಂದ್ರೆ ನಿಮಗ್ ಗೊತ್ತಿರುತ್ತೆ, ಅಂಡಮಾನಲ್ಲಿ ಅದು ಕೆಲವೊಂದಿಷ್ಟು ವರ್ಷಗಳ ಕಾಲ ಅಲ್ಲ, ಅವರಿಗೆ ಜೀವಾವಧಿ ಆಗೋಗುತ್ತೆ. ಅಂತ ಟೈಮಲ್ಲೇನೆ ಈ ಸಂಸ್ಥೆಯಲ್ಲಿ, ಕರ್ಜನ್ ಇರುವಂತ ಸಂಸ್ಥೆಯಲ್ಲಿ ಒಂದು ಕೂಟನ ಆಯೋಜ ಆಯೋಜನೆ ಮಾಡಿರ್ತಾರೆ. ಫಂಕ್ಷನ್, ಇಲ್ಲಿ ಒಬ್ರು ಸಾಯ್ತಿದ್ದಾರೆ, ಅಲ್ಲೊಂದು ಫಂಕ್ಷನ್ ನಡೀತಾ ಇದೆ. ಸೊ ಇಂಥ ಸಮಯದಲ್ಲಿ ಇವರೆಲ್ಲ ಪ್ಲಾನ್ ಮಾಡ್ಕೋತಾರೆ, ಇಲ್ಲ ಇನ್ನ ಆಗೋದಿಲ್ಲ, ನಾವು ಸೇಡ್ ತೀರ್ಸ್ಕೋಬೇಕು ಅಂತ ಪ್ಲಾನ್ ಮಾಡ್ಕೋತಾರೆ. ಆ ಟೈಮಲ್ಲಿ ಫಂಕ್ಷನ್ ನಡೀತಂತೆ. ಕರ್ಜನ್ ವೇದಿಕೆ ಮೇಲಿಂದ ಕೆಳಗಿಳ್ಕೊಂಡ್ ಬಂದಂತೆ. ಬಂದಾಗ ಮದನ್ ಲಾಲ್ ಡಿಂಗ್ರಾ ಮುಂದೆ ಹೋದ್ರಂತೆ. ಆ ಇವನು ನನ್ನ ಫ್ರೆಂಡ್ ಮಗ, ಮಾತಾಡ್ಸೋಣ ಅಂತ ಕರ್ಜನ್ ಮುಂದೆ ಹೋದ್ರಂತೆ. ನಾನೇನೋ ಮಾತಾಡ್ತೀನಿ ಅಂತ ಡಿಂಗ್ರಾ ಹೀಗ್ ಬಾಯಿ ತೆಗ್ದಾಗ ಕರ್ಜನ್ ಕಿವಿ ಕೊಡಕ್ ಹೋದ್ರಂತೆ. ಏನೋ ಹೇಳ್ತಿದ್ದಾನೆ ಗುಟ್ಟಾಗಿ ಅಂತ ಕಿವಿ ಕೊಡಕ್ ಹೋದ ತಕ್ಷಣ ಕುತ್ತಿಗೆಗೆ ಅವರನ್ನ ಶೂಟ್ ಮಾಡ್ಬಿಟ್ರಂತೆ ಮದನ್ ಲಾಲ್ ಡಿಂಗ್ರಾ ಅವರು. ಕರ್ಜನ್ ಅನ್ನ ಶೂಟ್ ಮಾಡಿ ಕೊಲ್ತಾರೆ. ಅದೇ ಟೈಮಲ್ಲಿ ಆ ಒಬ್ರು ಪಾರ್ಸಿ ಆ ಏನಂತಾರೆ ಪೊಲೀಸ್ಮನ್, ಪಾರ್ಸಿ ಪೊಲೀಸ್ಮನ್ ಯಾರು ಕರ್ಜನ್ನ ರಕ್ಷಣೆಗಿರುವಂತವ್ರು, ಅವ್ರು ಅಡ್ಡ ಬರ್ತಾರೆ ಕರ್ಜನನ್ನ ಕೊಲ್ಬೇಕಂತ. ಅವಾಗ ಅವ್ರಿಗೂ ಗುಂಡು ತಾಗ್ಬಿಡತ್ತೆ, ಅವರು ಹಾಸ್ಪಿಟಲೈಸ್ ಆಗಿ ಅವ್ರು ತೀರ್ಕೋತಾರೆ. ಫುಲ್ ಗಲಾಟೆ ಆಗತ್ತೆ, ಎಲ್ರು ಹಿಡೀರಿ ಹಿಡೀರಿ, ಏನಿದು ಕೊಲೆ ಆಗ್ತಿದೆ, ಏನ್ ಕತೆ ಅಂತ ಎಲ್ರು ಫುಲ್ ಗಲಾಟೆ ಗಲಾಟೆ ಮಾಡಿ ಕೊನೆಗೆ ಡಿಂಗ್ರನ ಹಿಡಿದು ಬಿಡ್ತಾರಂತೆ ಪೊಲೀಸ್ನವರು. ಆದ್ರೆ ಡಿಂಗ್ರಾ ಒಂಚೂರು ಭಯ ಪಡಲ್ವಂತೆ, ಒಂಚೂರು ಅಳಲ್ವಂತೆ. ಅವ್ರಿಗೆ ಗೊತ್ತಿತ್ತು ದೇಶಕ್ಕೋಸ್ಕರ ನಾನ್ ಮಾಡ್ತಿದ್ದೀನಿ ಅಂತ. ಪೊಲೀಸ್ನವ್ರ ಜೊತೆ ಹೋಗ್ತಾರೆ, ಅರೆಸ್ಟ್ ಆಗತ್ತೆ ಅವರದ್ದು. ತುಂಬಾ ವಾದ ವಿವಾದ ಆಗತ್ತೆ, ಮನೆ ಮನೆಗೂ ಮಾತಾಡ್ತಾರಂತೆ ಡಿಂಗ್ರಾ ಅವರು. ಆ ಕೆಲವೊಂದಿಷ್ಟು ಜನ ಅವ್ರನ್ನ ಹೊಗಳ್ತಾರೆ, ಕೆಲವೊಂದಿಷ್ಟು ಜನ ಅವ್ರನ್ನ ಬೈತಾರೆ. ಸ್ವತಃ ಮದನ್ ಲಾಲ್ ಡಿಂಗ್ರಾ ಅವರ ತಂದೆನೆ ಈತ ನನ್ ಮಗನೇ ಅಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರಂತೆ, ಇವ್ನ್ ಮಾಡಿದ ತಪ್ಪು ಅಂತ. ಆದ್ರೆ ಕೆಲವೊಂದಿಷ್ಟು ಜನ ಇಲ್ಲ ಅವ್ರು ಮಾಡಿದ್ದು ಸರಿ ಅಂತ ಹೇಳ್ತಾರಂತೆ. ಕೊನೆಗೆ ನ್ಯಾಯಾಲಯಕ್ಕೆ ಬರುತ್ತೆ ಏನೋ ಕೇಸು. ಅವಾಗೆಲ್ಲ ಕೋರ್ಟ್ ಸಿಸ್ಟಮ್ ಇತ್ತಲ್ಲ, ಬ್ರಿಟಿಷರೇ ಇಂಟ್ರೊಡ್ಯೂಸ್ ಮಾಡಿದ್ದಲ್ವಾ. ನ್ಯಾಯಾಲಯಕ್ಕೆ ಬರುತ್ತಂತೆ. ನ್ಯಾಯಾಲಯಕ್ಕೆ ಬಂದಾಗ ಒಂದ್ ನಿಮಿಷ ಹೇಳಿ, ಹಾ ನ್ಯಾಯಾಲಯಕ್ಕೆ ಬಂದಾಗ ಮದನ್ ಲಾಲ್ ಡಿಂಗ್ರಾ ಕೆಲವೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದು ಅವರು ಎಂಥ ದೊಡ್ಡ ದೇಶಭಕ್ತ ಅಂತ ಅರ್ಥ ಆಗುತ್ತೆ ಅದನ್ನ ಕೇಳಿದಾಗ. ಅವ್ರು ಏನಂತಾರ ಅಂದ್ರೆ, ನಾನು ಲಾಲ್ ಕಾಕಾನನ್ನು ಕೊಲ್ಲಬೇಕೆಂದು ಬಯಸಿರಲಿಲ್ಲ, ಆದರೆ ನನ್ನನ್ನು ರಕ್ಷಿಸಿಕೊಳ್ಳುವ ಪ್ರಯತ್ನದಲ್ಲಿ ಗುಂಡು ಹಾರಿಸಬೇಕಾಯಿತು ಅಂತ. ಅವ್ರಿಗೆ ಬೇಜಾರಾಗತ್ತಂತೆ, ಪಾಪ ಅನ್ಯಾಯವಾಗಿ ಆ ಪೊಲೀಸ್ ಮೆನ್ನ ಸಾಯಿಸ್ಬಿಟ್ನಲ್ಲ ನಾನು, ಅಡ್ಡ ಬಂದವನನ್ನ, ಅವ್ರು ಹಾಸ್ಪಿಟಲೈಸ್ ಆಗಿ ತೀರ್ಕೊಂಡ್ಬಿಟ್ರಲ್ಲ, ಕರ್ಜನನ್ ಕೊಲ್ಬೇಕು ಅಂತಿತ್ತು ನನ್ಗೆ ಅಂತ. ಅವಾಗ ಅದ್ರ ಬಗ್ಗೆ ಕ್ಷಮೆ ಯಾಚನೆ ಮಾಡ್ತಾರಂತೆ. ಅದಲ್ದೆ ಹೇಳ್ತಾರಂತೆ, ಹೇಗೆ ಜರ್ಮನ್ನರಿಗೆ ಇಂಗ್ಲೆಂಡನ್ನು ಆಕ್ರಮಿಸಲು ಅಧಿಕಾರವಿಲ್ಲವೋ ಹಾಗೆಯೇ ಭಾರತವನ್ನು ಆಕ್ರಮಿಸುವ ಅಧಿಕಾರ ಆಂಗ್ಲರಿಗೂ ಇಲ್ಲ. ನಮ್ಮ ಪವಿತ್ರ ಮಾತೃಭೂಮಿಯನ್ನು ಅಪವಿತ್ರಗೊಳಿಸುತ್ತಿರುವ ಆಂಗ್ಲರನ್ನು ಕೊಲ್ಲುವುದು ನ್ಯಾಯಸಮ್ಮತವಾಗಿದೆ ಅಂತ. ಅಂದ್ರೆ ಆಗಿನ ಕಾಲದಲ್ಲಿ ಬ್ರಿಟಿಷರು ಭಾರತೀಯರಿಗೆ ತೊಂದರೆ ಕೊಡ್ತಾ ಇದ್ರಲ್ವಾ, ಅದನ್ ಮನ್ಸಲ್ಲಿ ಇಟ್ಕೊಂಡು ಅವ್ರು ಈ ತರ ಹೇಳಿರೋದು. ಹೇಗೆ ಈಗ ಜರ್ಮನ್ರು ಬಂದು ಇಂಗ್ಲೆಂಡ್ ಅನ್ನ ಆಳೋದಕ್ಕೆ ಅವ್ರು ಬಿಡ್ತಾ ಇದ್ರಾ, ಅದೇ ತರ ನಮ್ ಭಾರತವನ್ನ ಬ್ರಿಟಿಷರು ಬಂದು ಆಳ್ತಾ ಇದ್ರೆ ನಾವು ಸುಮ್ನೆ ಇರಕ್ಕಾಗತ್ತಾ? ಆಗಲ್ಲ ತಾನೆ. ನಮ್ಮಲ್ಲಿ ಎಷ್ಟೋ ಧರ್ಮಗಳು ಜಾತಿಗಳಿದ್ರು ನಾವೆಲ್ಲ ಒಂದು ಅಂತ ಬಾಳ್ತಾ ಇದೀವಿ ನಾವು, ವಿವಿಧತೆಯಲ್ಲಿ ಏಕತೆ ಅಂತ. ಅವಾಗ ಅವರೆಲ್ಲ ಬಂದ್ಬಿಟ್ಟು ನೀವು ಸರಿ ಇಲ್ಲ, ನಾವು ನಿಮ್ಮನ್ನ ಆಳ್ತೀವಿ ಅಂತಂದ್ರೆ ಸುಮ್ನಿರ್ತಿದ್ರ? ಆ ತರ ಅವ್ರು ಹೇಳಿದ್ದು. ಅಂತಹ ಕೆಟ್ಟ ಬ್ರಿಟಿಷರನ್ನ ಕೊಲ್ಲುವುದು ನ್ಯಾಯಸಮ್ಮತ ಅಂತ ಹೇಳ್ತಿರೋದು. ಕೊನೆಗೆ ಅವ್ರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗುತ್ತೆ, ಅವ್ರನ್ನ ಮರಣದಂಡನೆಗೆ ಗುರಿ ಮಾಡಲಾಗುತ್ತೆ. ಹೇಗೆ ಸಂಗೊಳ್ಳಿ ರಾಯಣ್ಣ ತೀರ್ಕೊಂಡಲ್ಲ, ನೋಡಿದೀರಾ ನೀವು ಸಂಗೊಳ್ಳಿ ರಾಯಣ್ಣ ಪಿಕ್ಚರು? ಅದೇ ತರ ಇವ್ರಿಗೂ ಮರಣದಂಡನೆಗೆ ಗುರಿ ಮಾಡ್ತಾರೆ. ಕೊನೆಗೆ ಮದನ್ಲಾಲ್ ಡಿಂಗ್ರಾ ಅವರು ತುಂಬಾ ಚಿಕ್ಕ ವಯಸ್ಸಲ್ಲೇ ನಮ್ ದೇಶಕ್ಕೋಸ್ಕರ ಹೋರಾಟ ಮಾಡಿ ತೀರ್ಕೊಳ್ತಾರೆ ಅಂತ. ಇಂಥ ಸ್ವಾತಂತ್ರ್ಯ ಹೋರಾಟಗಾರರು ತುಂಬಾ ಜನ ಇದ್ದಾರೆ ನಮ್ ದೇಶದಲ್ಲಿ. ಭಗತ್ ಸಿಂಗ್ ಇದ್ದಾರೆ, ಚಂದ್ರಶೇಖರ್ ಆಜಾದ್ ಇದ್ದಾರೆ, ಮಹಾತ್ಮ ಗಾಂಧೀಜಿ ಅವ್ರ ಇಡೀ ಜೀವನ ಜೀವನದಲ್ಲಿ ಎಷ್ಟು ಸುಖ ಸಂತೋಷಗಳಿದೆ ಎಲ್ಲ ತ್ಯಾಗ ಮಾಡಿ, ಇನ್ಕ್ಲೂಡಿಂಗ್ ಒಳ್ಳೆ ಬಟ್ಟೆನ್ ತ್ಯಾಗ ಮಾಡಿ ನಮ್ಗೋಸ್ಕರ ಸ್ವಾತಂತ್ರ್ಯ ತಂದ್ಕೊಟ್ರು. ತಿಲಕ್ ಅವರು ಅವ್ರು ಓದಿದ್ದು ನಾಲೆಜ್ ಅಲ್ಲಿ, ಅವ್ರಿಗಿರೋ ನಾಲೆಜ್ ಅಲ್ಲಿ ಎಷ್ಟೋ ಸಂಪಾದನೆ ಮಾಡ್ಬೋದಿತ್ತು. ಆದ್ರೆ ಅವ್ರು ನ್ಯೂಸ್ ಪೇಪರ್ ಅಲ್ಲಿ ನ್ಯೂಸ್ ಪೇಪರ್ ಸ್ಟಾರ್ಟ್ ಮಾಡಿ ಬ್ರಿಟಿಷರ ವಿರುದ್ಧ ಆರ್ಟಿಕಲ್ ಗಳನ್ನ ಬರೆದು ನಮ್ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ರು. ಅದೇ ತರ ಮದನ್ ಲಾಲ್ ಡಿಂಗ್ರಾ ಅವರು ಅವರ ಜೀವವನ್ನೇ ತ್ಯಾಗ ಮಾಡಿ ನಮ್ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ರು. ಅಂತಹ ಸ್ವಾತಂತ್ರ್ಯವನ್ನ ಪಡ್ಕೊಂಡು ನಾವು ಮೊನ್ನೆ ಎಪ್ಪತ್ತೆಂಟನೇ ವರ್ಷದ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡಿದೀವಿ. ಸೊ ನಾವೆಲ್ಲ ತುಂಬಾ ಲಕ್ಕಿ ಅಂತ. ಇದ್ರ ಇದ್ರ ಮೊರಲ್ ವ್ಯಾಲ್ಯೂ ಏನ್ ಹೇಳಿ? ನಾವು ಬದುಕಿದ್ರೆ ನಾಲ್ಕ್ ಜನಕ್ಕೆ ಒಳ್ಳೇದಾಗೋ ತರ ಬದುಕ್ಬೇಕು, ಇನ್ನೊಬ್ರಿಗೆ ತೊಂದ್ರೆ ಕೊಡ್ಬಾರ್ದು, ಇನ್ನೊಬ್ರಿಗೆ ಹೊಡಿಬಾರ್ದು, ಸುಳ್ಳು ಹೇಳ್ಬಾರ್ದು, ನಮ್ ದೇಶಕ್ಕೆ ಒಳ್ಳೇದಾಗೋ ತರ ನಾವು ಬದುಕ್ಬೇಕು ಅಂತ. ಓಕೆನಾ? ಖುಷಿ ಆಯ್ತಾ ಕತೆ? ಓಕೆ. ಸೊ ಕೊನೆಯದಾಗಿ ನನ್ಗೆ ಇವತ್ತೊಂದು ಅವಕಾಶ ಕೊಟ್ಟಂತಹ <laughs> ಪ್ರಿಪೇರ್ ಆಗಿದ್ದೆ, ಆ ನನ್ಗೆ ಅವಕಾಶ ಕೊಟ್ಟಂತಹ ಕಲಾ ಸುರುಚಿಗೆ ಆ ಧನ್ಯವಾದಗಳನ್ನ ಹೇಳ್ತೀನಿ. Thank you.
ಮಕ್ಕಳ ಇನ್ನೊಂದು ಕತೆ ಹೇಳೋಣ, ಮಾತಾಡ್ಬೇಕು ನೀವೆಲ್ಲ. ಬೇಕಾ ಬೇಡವಾ? ಹೇಳ್ಬೋದಾ? ಹಾ, ಹೇಳೋಣ ಅಲ್ವಾ? ನಿಮ್ಮ ಮಕ್ಕಳಿಗೆ ಇಷ್ಟ ಆಗುವಂಥದ್ದು ಹೇಳೋಣ. ಹಾ.
ಎಂಟು.
ಆಯ್ತು.
ಹ್ಮ್.
ಒಂದು ಹಳ್ಳಿ ಇತ್ತಂತೆ ಮಕ್ಕಳ. ಹಳ್ಳಿನಲ್ಲಿ ಒಂದು ಹನ್ನೆರಡು ವರ್ಷದ ಒಬ್ಬ ಬಾಲಕ ಇದ್ದ, ಹುಡುಗ ನಿಮ್ ತರ. ಬಾಲಕ ಅಂದ್ರೆ ಏನು? ಹುಡುಗ. ಬಾಲಕ ಅಂದ್ರೆ ಗೊತ್ತಲ್ವಾ? ಬಾಲಕ ಅಂದ್ರೆ ಏನ? ಮಾತಾಡ್ಬೇಕು ನೀವೆಲ್ಲ, ಹುಡುಗ ಅಂತ. ನಿಮ್ ನಿಮ್ ತರ ತುಂಬಾ ಚೂಟಿ ಅವನು.